ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಸೇಲ್ ಮಾಡುವಂತಹ ಮಲ್ಲಿಗೆ ಗಿಡಗಳು ಹೇಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇದೆಲ್ಲ ಸೇಲ್ ಮಾಡುವಂತಹ ಗಿಡಗಳು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಯಾವುದೇ ಒಂದು ಗಿಡದಲ್ಲಿ ಕೂಡ ಒಂದು ಚುಕ್ಕಿ ರೋಗ ಆಗಿರ್ಬೋದು ಅಥವಾ ಎಲೆ ಉದುರುವಂತಹ ರೋಗ ಆಗಿರ್ಬೋದು, ಯಾವುದಿಲ್ಲ, ತುಂಬ ಆರೋಗ್ಯವಾದಂತಹ ಗಿಡಗಳು. ಇದನ್ನು ನೆಕ್ಸ್ಟ್ ನಾನು ಏನು ಗ್ರೋ ಬ್ಯಾಗಿಗೆ ರೀಪಾಟ್ ಮಾಡಿ ಅದನ್ನು ನಂತರ ನಾನು ಸೇಲ್ ಮಾಡೋದು. ಸ್ವಲ್ಪ ಗ್ರೋ ಬ್ಯಾಗಿಗೆ ಹಾಕಿದ ನಂತರ ಸ್ವಲ್ಪ ಚಿಗುರು ಬಂದ ನಂತರ ನಾನು ಸೇಲ್ ಮಾಡ್ತೇನೆ. ಯಾಕಂತ ಹೇಳಿದರೆ ಅದು ಇವಾಗ ಪಾಟಲ್ಲಿದೆ, ಪಾಟಿಂದ ಅದನ್ನು ತೆಗಿಬೇಕು, ನಂತರ ನಾನು ಗ್ರೋ ಬ್ಯಾಗಲ್ಲಿ ನೆಡಬೇಕು. ಆ ಗ್ರೋ ಬ್ಯಾಗಲ್ಲಿ ಒಂದು ಸ್ವಲ್ಪ ಸೆಟ್ಟಾಗಿ ಮಣ್ಣಿಗೆ ಮತ್ತು ಆ ಗ್ರೋ ಬ್ಯಾಗಿಗೆ ಸೆಟ್ಟಾದರೆ ಒಂದು ಒಳ್ಳೆ ಚಿಗುರು ಬರ್ತದೆ ಗಿಡದಲ್ಲಿ. ಆಗ ನಾನು ಸೇಲ್ ಮಾಡ್ತೇನೆ. ಯಾರು ನನ್ನ ಕೈಯಿಂದ ಈ ಗಿಡಗಳನ್ನು ಕೊಂಡೋಗ್ತಾರೆ ನೋಡಿ, ಆವಾಗ ಬೇಗ ಗಿಡಗಳಲ್ಲಿ ಚಿಗುರು ಬಂದು ಮೊಗ್ಗಿಡಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ನಾನು ಸ್ವಲ್ಪ ರೀಪಾಟ್ ಮಾಡಿದ ನಂತರ ಚಿಗುರು ಬರುವವರೆಗೆ ವೇಟ್ ಮಾಡಿ ನಂತರ ನಾನು ಗಿಡಗಳನ್ನು ಸೇಲ್ ಮಾಡ್ತೇನೆ. ಗಿಡ ಹೇಗಿದೆ ಅಂತ ತಿಳಿಸಿ ಸ್ನೇಹಿತರೆ. ಇದೆಲ್ಲ ನಾನು ಕೇರೆ ಬಳ್ಳಿಯಿಂದ ಮಾಡಿದಂತಹ ಗಿಡಗಳು. ಕಳೆದ ಬಾರಿ ನಾನು ತುಂಬ ಗಿಡಗಳನ್ನು ಮಾಡಿದೆ, ಆದರೆ ತುಂಬ ಬಿಸಿಲಿತ್ತು. ಹಾಗೆಯೇ ನನಗೆ ಅದರ ಆರೈಕೆ ಸರಿಯಾಗಿ ಮಾಡಲಿಕ್ಕೆ ಆಗದೇ ಇರುವ ಕಾರಣ ಗಿಡಗಳನ್ನು ಕಳ್ಕೊಂಡೆ. ಪರವಾಗಿಲ್ಲ, ಇವಾಗ ಮತ್ತೆ ನಾನು ಬೇರೆ ಗಿಡಗಳನ್ನು ಮಾಡಿದೆ, ಕೇರೆ ಬಳ್ಳಿಯಿಂದಲೇ ಮಾಡಿದಂತಹ ಗಿಡಗಳಿದೆಲ್ಲ. ಆದರೆ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಆದರೆ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಏನು ಕೇರೆ ಬಳ್ಳಿಯ ಗೆಲ್ಲುಗಳನ್ನು ನಾನು ಬೇರೆ ಬೇರೆ ಪಾಟ್ಗಳಲ್ಲಿ ನೆಡಲಿಕ್ಕೆ ಹೋಗಲಿಲ್ಲ. ಆವಾಗ ನಮಗೆ ಏನಾಗ್ತದೆ ಅಂತ ಹೇಳಿದರೆ ಅದರ ಆರೈಕೆ ಮಾಡಲಿಕ್ಕೆ ತುಂಬಾ ಕಷ್ಟ ಅಂತ ನನಗೆ ಅನಿಸ್ತದೆ. ಅದಕ್ಕೋಸ್ಕರ ನಾನು ಏನು ಒಂದು ಪಾಟಲ್ಲಿ ನಾನು ಏನು ಗಿಡವನ್ನು ನೆಟ್ಟಿರ್ತೇನೆ ನೋಡಿ, ಆ ಪಾಟಿಗೆ ಗೆಲ್ಲುಗಳನ್ನು ಊತು ಊತು ಬಿಟ್ಟಿದ್ದೇನೆ. ಯಾವುದರಲ್ಲಿ ಚಿಗುರು ಬರ್ತದೆ ಅದಕ್ಕೆ ಮತ್ತೊಂದು ಒಳ್ಳೆಯ ಗೊಬ್ಬರವನ್ನು ಹಾಕಿ ಬಿಡೋದು. ಆಗ ಅದು ಚೆನ್ನಾಗಿ ಚಿಗುರು ಬರ್ತದೆ. ಇಲ್ಲ ಅನ್ನುವಾಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಚಿಗುರು ಬಾರದೆ ಅಲ್ಲಿ ಕೊಳೆತೋದಾಗೆ ಆದರೆ ಆ ಗಿಡಗಳನ್ನು ಅಥವಾ ಆ ಏನು ಕೇರೆ ಬಳ್ಳಿಯನ್ನು ಅದರಿಂದಲೇ ನಾನು ರಿಮೂವ್ ಮಾಡ್ತೇನೆ. ಹಾಗಾಗಿ ನೋಡಿ, ಇದೆಲ್ಲ ನಾನು ನನ್ನ ಪಾಟಲ್ಲಿ ಊತು ಬಿಟ್ಟಿದ್ದೆ ಆಲ್ರೆಡಿ. ಆಗಿ ಇದರ ಮಧ್ಯದಲ್ಲಿ ಒಂದು ಗಿಡ ಇದೆ, ಸುಮಾರು 2ರಿಂದ 3 ತಿಂಗಳಾದಂತಹ ಗಿಡ ಇದೆ. ಅದರ ಸುತ್ತ ಇದನ್ನು ಊತು ಬಿಟ್ಟಿದ್ದು. ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ಪ್ರತಿಯೊಂದು ಗಿಡದ ಏನು ಚಿಗುರಲ್ಲೂ ಮೊಗ್ಗು ಬಂದಿದೆ. ಹಾಗೆಯೇ ಇದು ಒಳ್ಳೆಯ ತಳಿಯ ಗಿಡ ಆಗಿದೆ. ಅಂದರೆ ನಾನು ನರ್ಸರಿಯಿಂದ ತಂದಂತಹ ಗಿಡ, ನನಗೆ ಒಳ್ಳೆಯ ಜಾತಿಯ ಗಿಡ ಕೊಟ್ಟಿದ್ದರು. ಇಲ್ಲಿ ಯಾವುದೇ ರೀತಿಯ ಏನೋ ಬೇರೆ ಗಿಡಗಳಿಗೆ ಕಸಿಯನ್ನು ಕಟ್ಟಿ ಗಿಡಗಳನ್ನು ಮಾಡುವಂಥ ಗಿಡ ಅಲ್ಲ. ನನ್ನ ಗಿಡದಲ್ಲಿ ಬಂದಂತಹ ಕೇರೆಗಳ ಬಳ್ಳಿಯನ್ನು ಕಟ್ ಮಾಡಿ ಅದರಿಂದ ಗಿಡಗಳನ್ನು ತಯಾರಿಸಿ ನಂತರ ನಾನು ಸೇಲ್ ಮಾಡೋದು. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬೇರೆ ಯಾವುದೋ ಲೋಕಲ್ ಗಿಡಗಳಿಗೆ ಈ ಮಲ್ಲಿಗೆ ಕೃಷಿಯ ಗೆಲ್ಲುಗಳನ್ನು ಅದಕ್ಕೆ ಜಾಯಿಂಟ್ ಮಾಡಿ ಕೃಷಿ ಕಟ್ಟಿ ಮಲ್ಲಿಗೆ ಗಿಡಗಳನ್ನು ಮಾರ್ತಾರೆ. ಅದು ನಮಗೆ ಗಿಡಗಳನ್ನು ನೋಡುವಾಗ ಗೊತ್ತಾಗ್ತದೆ. ಕೃಷಿ ಕಟ್ಟಿದರೆ ಅದು ನಮಗೆ ಏನು ಗಮ್ ಟೇಪಲ್ಲಿ ಸುತ್ತಿರ್ತಾರೆ. ಅಂತಹ ಗಿಡಗಳನ್ನು ಯಾವತ್ತೂ ನೀವು ತಗೊಳ್ಳಿಕ್ಕೆ ಹೋಗಬೇಡಿ. ಯಾವಾಗ ನಮ್ಮ ಮಲ್ಲಿಗೆಯ ಏನು ಗಿಡ ನಾವು ಇವಾಗ ತರಲಿಕ್ಕೆ ಹೋಗ್ತೇವೆ ನೋಡಿ, ನರ್ಸರಿಯಿಂದಾಗಲಿ ಅಥವಾ ಇನ್ನೊಬ್ಬರ ಕೈಯಿಂದ ಪರ್ಚೇಸ್ ಮಾಡೋದಾಗಲಿ, ಯಾವಾಗ ಅದರಲ್ಲಿ ರಬ್ಬರ್ ಬ್ಯಾಂಡ್, ವೈಟ್ ಕಲರ್ನ ರಬ್ಬರ್ ಬ್ಯಾಂಡಿಂದ ಸುತ್ತಿರ್ತಾರೋ ದಯವಿಟ್ಟು ಅಂಥ ಗಿಡಗಳನ್ನು ತರಬೇಡಿ. ಅದು ಒಳ್ಳೆಯ ಕ್ವಾಲಿಟಿಯ ಗಿಡಗಳಲ್ಲ. ಅಂದರೆ ಅದು ಒಟ್ಟಾರೆಯ ಇರುವಂತಹ ಗಿಡಗಳಿಗೆ ಏನು ಅದೊಂದು ಮಲ್ಲಿಗೆಯ ಗಿಡ ಆಗುವಾಗೆ ಅವರು ಮಾಡಿದ್ದು ಅಷ್ಟೇ. ಹಾಗೆಯೇ ಯಾವಾಗ ಏನು ಗಮ್ ಟೇಪಿಂದ ಸುತ್ತಿರುವುದಿಲ್ಲ ನೋಡಿ, ಈ ರೀತಿ ಪ್ರತಿಯೊಂದು ಗೆಲ್ಲುಗಳಲ್ಲೂ ಚಿಗುರು ಬಂದು ಮೊಗ್ಗಿರ್ತದೆ ನೋಡಿ, ಅಂತಹ ಗಿಡಗಳನ್ನು ತಗೊಂಡ್ರೆ ನಿಮಗೆ ತುಂಬ ಉತ್ತಮ. ಹಾಗೆಯೇ ನನಗೆ ತುಂಬ ಜನ ಕೇಳ್ತಿದ್ರು, ಮೇಡಮ್ ನೀವು ಎಲ್ಲಿಂದ ಗಿಡ ತಂದದ್ದು, ಯಾವ ನರ್ಸರಿಯಿಂದ ತಂದದ್ದು ಅಂತ ನನಗೆ ತುಂಬ ಜನ ಕಮೆಂಟಲ್ಲಿ ತುಂಬ ಬಾರಿ ಕೇಳಿದರು. ನಾನು ತಂದಂತಹ ನರ್ಸರಿ ಉಡುಪಿಯಿಂದ ತಂದದ್ದು. ಆ ಉಡುಪಿ ಕೂಡ ದಾಟಿ ತುಂಬ ದೂರ ಹೋಗಬೇಕು, ಅದು ಪೇತ್ರಿ ಅಂತ ಹತ್ರ ಹತ್ರ ಬ್ರಹ್ಮಾವರದ ಹತ್ರ ಬರ್ತದೆ. ನಮಗಂತೂ ತುಂಬ ದೂರ ಆಗ್ತದೆ. ಆದರೂ ನನಗೆ ಅಲ್ಲಿಂದಲೇ ಗಿಡ ತರಬೇಕು ಅಂತ ಒಂದು ಆಸೆ ಇತ್ತು. ಯಾಕೆಂತ ಹೇಳಿದರೆ ನನಗೆ ಆವಾಗ ಅದರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಇಲ್ಲೆಲ್ಲ ಸೇಲ್ ಮಾಡುವಂತಹ ಗಿಡಗಳು ಅಷ್ಟು ಒಳ್ಳೇದಿರಲಿಕ್ಕಿಲ್ಲ ಅಂತ ಹೇಳಿ ನನ್ನ ತಲೆಯಲ್ಲೊಂದು ಇತ್ತು. ಅದಕ್ಕಾಗಿ ಉಡುಪಿ ಕಡೆಯೇ ಹೋಗಿ ಗಿಡಗಳನ್ನು ತರುವ ಅಂತ ನಾನು ಯೋಚನೆ ಮಾಡಿ ಅಲ್ಲಿಂದ ಹೋಗಿ ಪರ್ಚೇಸ್ ಮಾಡಿದ್ದು. ಅಲ್ಲ, ಫಸ್ಟ್ ನನಗೆ ಅವರೇ ಏನು ಕೊರಿಯರ್ ಮಾಡಿದ್ದು. ನಂತರ ನಾನು ಅವರ ಒಮ್ಮೆ ಶಾಪಿಗೆ ಕೂಡ ವಿಸಿಟ್ ಮಾಡಿದ್ದೆ ನೆಕ್ಸ್ಟ್ ಟೈಮ್ ಗಿಡಗಳನ್ನು ತರುವಾಗ. ಆದರೆ ಅದರಲ್ಲಿ ನಾನು ಸುಮಾರು ಗಿಡಗಳು ಹೋಯಿತು ಸ್ನೇಹಿತರೆ. ಕೆಲವು ದೊಡ್ಡ ಗಿಡ ಹಾಳಾಯಿತು, ಕೆಲವು ಸಣ್ಣ ಗಿಡಗಳು ಹಾಳಾಯಿತು. ಪ್ರತಿಯೊಂದು ನಾವು ಗೊಬ್ಬರಗಳನ್ನು ಹಾಕುವಾಗ ಎಲ್ಲ ಗೊಬ್ಬರಗಳು ಎಲ್ಲ ಗಿಡಗಳಿಗೆ ಸೂಟೆಬಲ್ ಆಗೋದಿಲ್ಲ. ಕೆಲವೊಂದು ಗಿಡಗಳನ್ನು ನಾವು ಕಳ್ಕೊಳ್ತೇವೆ. ಹಾಗಾಗಿ ನಾನು ಯಾವ ಗೊಬ್ಬರ ತುಂಬ ಚೆನ್ನಾಗಿದೆ, ಗೊಬ್ಬರ ಅಥವಾ ಸ್ಪ್ರೇ ಯಾವುದು ತುಂಬ ಚೆನ್ನಾಗಿದೆ, ಯಾವುದೇ ಗಿಡಕ್ಕೆ ಹಾನಿ ಆಗೋದಿಲ್ಲ ನೋಡಿ, ಅಂಥ ಗೊಬ್ಬರ ಅಥವಾ ಸ್ಪ್ರೇಗಳನ್ನು ಮಾತ್ರ ನಾನು ನಿಮಗೆ ತಿಳಿಸೋದು. ಹಾಗಾಗಿ ಬೇರೆ ಹೊಸ ಹೊಸ ಗೊಬ್ಬರಗಳನ್ನು ಹಾಕುವಾಗ, ನಾವು ಎಕ್ಸ್ಪೆರಿಮೆಂಟ್ ಮಾಡುವಾಗ ಆ ಗಿಡಗಳನ್ನು ನಾವು ತುಂಬ ಕಳ್ಕೊಳ್ತೇವೆ ಸ್ನೇಹಿತರೆ. ಇದೆಲ್ಲ ನೋಡಿ ನಾನು ಮಾಡಿದಂತಹ ಗಿಡ, ಇದೆಲ್ಲ ನಾನೇ ಮಾಡಿದಂತಹ ಗಿಡ. ನನಗೆ ನನ್ನ ಬಗ್ಗೆನೇ ತುಂಬಾ ಪ್ರೌಡ್ ಫೀಲ್ ಆಗ್ತದೆ. ಅದನ್ನು ನಾನು ಕೊಚ್ಚಿಕೊಳ್ಳುವುದಂತಲ್ಲ, ಯಾಕಂತ ಹೇಳಿದರೆ ನನಗೆ ಮಲ್ಲಿಗೆ ಕೃಷಿಯ ಬಗ್ಗೆ ಏನೂ ಗೊತ್ತಿಲ್ಲ, ನನ್ನ ಫ್ಯಾಮಿಲಿಯಿಂದ ಇದು ಬಂದೇ ಇಲ್ಲ ಸ್ನೇಹಿತರೆ. ಬಟ್ ನಾನೊಂದು ಯೂಟ್ಯೂಬಲ್ಲಿ ಮಲ್ಲಿಗೆ ಕೃಷಿಯ ಬಗ್ಗೆ ನೋಡಿಕೊಂಡು ಅದರಲ್ಲಿ ನನ್ನ ಆಸಕ್ತಿಯನ್ನು ತೊಡಗಿಸಿಕೊಂಡು ಮಲ್ಲಿಗೆ ಕೃಷಿಯನ್ನು ಮಾಡಿ ಅದರಲ್ಲಿ ತುಂಬ ನಾನು ಸಕ್ಸಸ್ ಅನ್ನೋದಕ್ಕಿಂತ ತುಂಬ ಲಾಸನ್ನು ಅನುಭವಿಸಿದೆ ಸ್ನೇಹಿತರೆ. ತುಂಬ ಬಾರಿ ಗಿಡ ಹಾಳಾಯಿತು. ಹಾಗೆಯೇ ರೇಟ್ ಇರುವಾಗ ನನಗೆ ಹೂವು ಆಗ್ತಾ ಇರಲಿಲ್ಲ, ಹೂವು ಆಗುವಾಗ ರೇಟ್ ಇಲ್ಲ, ಆ ರೀತಿಯೆಲ್ಲ ತುಂಬ ಇತ್ತು. ಬಟ್ ನಾನು ಯಾವುದೇ ಸಂದರ್ಭದಲ್ಲೂ ಕುಗ್ಗಲಿಲ್ಲ, ಕುಗ್ಗದೆ ನಾನು ಮುನ್ನುಗ್ಗಿದೆ ಸ್ನೇಹಿತರೆ. ಹಾಗಾಗಿ ನನಗೆ ಇವತ್ತು ಇಷ್ಟು ಚೆನ್ನಾಗಿ ನನ್ನ ಗಿಡ ಬಂದು ನಾನೊಂದು ಹೆಚ್ಚಿನ ಇಳುವರಿಯನ್ನು ಪಡೀತಾ ಇದ್ದೇನೆ ಅನ್ನುವಾಗಿದ್ರೆ ನಾನು ಪಟ್ಟಂತಹ ಕಷ್ಟಕ್ಕೆ ನನಗೆ ಸಿಕ್ಕಂತಹ ಪ್ರತಿಫಲ. ತಾಳ್ಮೆ ಅನ್ನುವಂಥದ್ದೊಂದು ಇದ್ದರೆ ಉಂಟಲ್ಲ, ಏನನ್ನು ಬೇಕಿದ್ದರೂ ಸಾಧಿಸ್ಬೋದು. ಮಲ್ಲಿಗೆ ಕೃಷಿಯಲ್ಲಿ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಎಲ್ಲಿ ನಾವು ತಾಳ್ಮೆ ಕಳ್ಕೊಳ್ತೇವೆ ನೋಡಿ, ಆವಾಗ ನಮಗೆ ಮಲ್ಲಿಗೆ ಕೃಷಿಯಲ್ಲಿ ನಾವು ಹೆಚ್ಚಿನ ನಷ್ಟವನ್ನು ಅನುಭವಿಸಲಿಕ್ಕೆ ರೆಡಿಯಾಗಿರಬೇಕು. ಹಾಗಾಗಿ ಮಲ್ಲಿಗೆ ಕೃಷಿಯಲ್ಲಿ ತಾಳ್ಮೆ ತುಂಬಾ ಇಂಪಾರ್ಟೆಂಟು. ನಾನು ಇದನ್ನು ಕೂಡ ತುಂಬ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೇನೆ. ಹಾಗೆಯೇ ಸ್ನೇಹಿತರೆ, ಇದೆಲ್ಲ ನಾನು ಆಗ ಹೇಳಿದಾಗೇ ಇದೆಲ್ಲ ನಾನು ಮಾಡಿದಂತಹ ಗಿಡಗಳು ನೋಡುವಾಗಂತೂ ತುಂಬಾ ಖುಷಿ ಅಂತ ಅನ್ನಿಸ್ತದೆ. ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಚಿಗುರಿಟ್ಟು ಮೊಗ್ಗು ಬರ್ತದೆ ನೋಡಿ ಸ್ನೇಹಿತರೆ. ಈ ರೀತಿ ಮೊಗ್ಗು ಬರಬೇಕಾದ್ರೆ ನಾನು ಯಾವ ಗೊಬ್ಬರ ಹಾಕಿದೆ, ಯಾವ ಸ್ಪ್ರೇ ಹಾಕಿದೆ ಅಂತ ಹೇಳಿ ಕೂಡ ನಿಮಗೆ ನಾನು ತಿಳಿಸಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ ಗಿಡ. ನನಗಂತೂ ನೋಡುವಾಗ ತುಂಬ ಸಂತೋಷ ಅಂತ ಅನ್ನಿಸ್ತದೆ ಇಡೀ ತೋಟಗಳನ್ನೆಲ್ಲ ನೋಡುವಾಗ. ಹಾಗೆಯೇ ನನ್ನ ಗಿಡಗಳು ಹೇಗಿದೆ, ಹಾಗೆಯೇ ಯಾರಿಗೆ ಗಿಡಗಳು ಬೇಕು ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ದಯವಿಟ್ಟು ನನ್ನ ಮನೆಗೆ ಬಂದು ನೀವು ಗಿಡಗಳನ್ನು ಕೊಂಡೋದರೆ ತುಂಬ ಉತ್ತಮ. ಯಾಕಂತ ಹೇಳಿದರೆ ಗಿಡಗಳು ಡ್ಯಾಮೇಜ್ ಆಗೋದಿಲ್ಲ. ಕೊರಿಯರಲ್ಲಿ ಮಾಡಿದರೆ ಗಿಡಗಳು ಸ್ವಲ್ಪ ಹಾಳಾಗ್ತದಾ ಅಂತ ಹೇಳಿ ನನಗೆ ಒಂಚೂರು ಭಯ ಅಷ್ಟೇ, ಬೇರೆ ಇನ್ನೇನಿಲ್ಲ. ಯಾಕಂತ ಹೇಳಿದರೆ ಮಲ್ಲಿಗೆ ಗಿಡಗಳಿಗೆ ಸ್ವಲ್ಪ ಪೆಟ್ಟಾದರೆ ಆ ಗಿಡಗಳನ್ನು ಮತ್ತೆ ನಾವು ರೀಸೆಟ್ ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಹಾಗಾಗಿ ಕೊರಿಯರ್ ಮಾಡಲಿಕ್ಕೆ ಒಂಚೂರು ನನಗೆ ಭಯ ಅಷ್ಟೇ. ಹಾಗೆಯೇ ಸ್ನೇಹಿತರೆ, ಯಾರಾದರೂ ಹತ್ತಿರದಲ್ಲಿದ್ದೀರಿ ಅಥವಾ ನನ್ನ ಮನೆಗೇ ಬಂದು ಗಿಡಗಳನ್ನು ಕೊಂಡೋಗ್ತೀರಿ ಅನ್ನುವಾಗಿದ್ದರೆ ಖಂಡಿತವಾಗಿ ಸ್ನೇಹಿತರೆ, ಬರುವವರಿಗೆ welcome. ನನ್ನ ಗಿಡಗಳನ್ನು ಕೊಂಡೋಗಬಹುದು, ನನಗೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ನಿಮಗೆ ಬೇಕು ಅನ್ನುವಾಗಿದ್ದರೆ ಮಾತ್ರ ಬನ್ನಿ ದಯವಿಟ್ಟು. ನಾನು ಅದನ್ನು ರೀಪೋರ್ಟ್ ಮಾಡಿದ ನಂತರ ಗಿಡಗಳು ಹೇಗಿದೆ ಅಂತ ಹೇಳಿ ಕರೆಕ್ಟಾಗಿ ಕ್ಲಾರಿಟಿ ಮಾಡಿ ನಾನು ನಿಮಗೊಂದು ವಿಡಿಯೋ ಮಾಡಿ ತೋರಿಸ್ತೇನೆ. ಇವಾಗ ನಿಮಗೆ ಅಷ್ಟು ಅಂದಾಜಾಗಲಿಕ್ಕಿಲ್ಲ. ಒಳ್ಳೆ ಗಿಡ, ಒಂದು ಗಿಡ ಕೂಡ ಡ್ಯಾಮೇಜ್ ಇಲ್ಲ. ಯಾವುದೇ ಗಿಡದಲ್ಲಿ ಒಂದು ಚುಕ್ಕಿ ರೋಗ ಆಗಿರ್ಬೋದು ಅಥವಾ ಎಲೆ ಹಳದಿ ಆಗಿರ್ಬೋದು, ನೋಡ್ಬೋದು ನಿಮಗೆ ತುಂಬ ಚೆನ್ನಾಗಿದೆ. ಅಂಥದ್ದು ಯಾವುದೇ ರೋಗಗಳಿಲ್ಲ. ಪ್ರತಿಯೊಂದು ಗಿಡ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ಹೇಳೋದು, ಯಾರಿಗೆ ಬೇಕು ನೋಡಿ, ನಾನೊಮ್ಮೆ ರೀಪೋರ್ಟ್ ಮಾಡಿದ ನಂತರ ಅದರ ಡಿಟೇಲ್ಸ್ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ. ಆಮೇಲೆ ಯಾರಿಗೆ ಬೇಕು ನೋಡಿ ಗಿಡಗಳು, ಅವರು ನಿರ್ಧರಿಸಿ ನನಗೆ ಕಾಲ್ ಮಾಡ್ಬೋದು ಸ್ನೇಹಿತರೆ. ನನ್ನ ನಂಬರನ್ನು ನಾನು ಆಲ್ರೆಡಿಯಾಗಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನಿಮಗೆ ಆಗಬೇಕು ಅನ್ನೇ ಆಗಿದ್ದರೆ ನಾನು ನೆಕ್ಸ್ಟ್ ಏನು ರೀಪೋರ್ಟ್ ಮಾಡ್ತೇನೆ ನೋಡಿ, ಆವಾಗ ನಿಮಗೆ ನಾನು ನನ್ನ ನಂಬರನ್ನು ಕೊಟ್ಟು ಬಿಡ್ತೇನೆ. ಈಗಲೂ ನಂಬರ್ ಆನ್ ಇದೆ, ಹೆಚ್ಚಿನವರಿಗೆ ಗೊತ್ತುಂಟು. ಹಾಗೆಯೇ ಸ್ನೇಹಿತರೆ, ಆದಷ್ಟು ನನಗೆ ಏನೋ ಕಾಲ್ ಮಾಡಿ ಗಿಡಗಳಿಗೆ ಏನು ಹಾಕಬೇಕು, ಹೂವಾಗಲಿಕ್ಕೆ ಯಾವ ಸ್ಪ್ರೇ ಹಾಕಬೇಕು, ಯಾವ ಉತ್ತಮ ಗೊಬ್ಬರ ಅಂತೆಲ್ಲ ಕೇಳಬೇಡಿ ಸ್ನೇಹಿತರೆ. ನನಗೆ ಅಷ್ಟು ನಿಜವಾಗ್ಲೂ ಹೇಳ್ತೇನೆ, ನನಗೆ ಅಷ್ಟು ಟೈಮ್ ಇಲ್ಲ. ನಾನು ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ನಾನು ಫ್ರೀ ಮಾಡಿಕೊಂಡು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಏನಕ್ಕೆ ಅಂತ ಹೇಳಿದರೆ, ನಾನು ಹೇಗೆ ಒಂದು ತುಂಬ ಕಷ್ಟಪಟ್ಟು ಆ ಮಲ್ಲಿಗೆ ಕೃಷಿಯಲ್ಲಿ ಒಂದು ಸಕ್ಸಸ್ಸನ್ನು ಕಂಡಿದ್ದೇನೋ ಅದೇ ಸಕ್ಸಸ್ಸನ್ನು ನೀವು ಕೂಡ ಕಾಣಬೇಕು. ಒಂದು ಮಹಿಳೆ ಸ್ವಾಭಿಮಾನದಿಂದ ಬದುಕಬೇಕು. ಗಂಡ ಎಷ್ಟು ಬೇಕಾದರೂ ದುಡಿಲಿ, ಗಂಡ ಎಷ್ಟು ಬೇಕಾದರೂ ಕೊಡಲಿ, ಆದರೆ ನಮ್ಮ ಕಾಲ ಮೇಲೆ ನಮ್ಮ ಸ್ವಂತ ಹಣದಲ್ಲಿ ನಾವು ನಿಂತ್ಕೊಳ್ಬೇಕು ಹೆಣ್ಮಕ್ಳು ಅಂತ ಹೇಳಿ ನಾನು ಡಿಟೇಲಾಗಿ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ದಯವಿಟ್ಟು ನನಗೆ ಕಾಲ್ ಮಾಡಿ ಅದು ಏನು ಇದು ಏನು ಅಂತ ಕೇಳಬೇಡಿ. ಗಿಡ ಬೇಕಿದ್ದರೆ ಮಾತ್ರ ನನಗೆ ಫೋನ್ ಮಾಡಿ ಸ್ನೇಹಿತರೆ. ಬಟ್ ನನಗೆ ಅಷ್ಟೆಲ್ಲ ಹೇಳಲಿಕ್ಕೆ ಟೈಮ್ ಇಲ್ಲ. ನಾನು ಏನೇ ಇದ್ದರೂ ನಿಮಗೆ ನಾನು ತುಂಬ ವೀಡಿಯೋ ಮಾಡಿ ಕ್ಲಾರಿಟಿಯಾಗಿ ವೀಡಿಯೋ ಮಾಡಿದ್ದೇನೆ.
ಹಾಗೂ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅಲ್ಲೇ ನಿಮಗೆ ಉತ್ತರಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಏನಾದರೂ ಡೌಟ್ ಇದ್ದರೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.